ಆಧ್ಯಾತ್ಮಿಕತೆಯ ಹಸಿವಿನ ಕಡೆಗೆ ಹೋದಾಗ ಆಧುನಿಕವಾಗಿರುವ ಎಷ್ಟೋ ದೋಷಗಳು ಮುಚ್ಚಿ ಹೋಗುತ್ತವೆ. ಇದರಿಂದ ಬಹಳಷ್ಟು ವ್ಯತ್ಯಾಸಗಳು ಕಡಿಮೆಯಾಗುತ್ತವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಧರ್ಮ ಮತ್ತು ಆಧ್ಯಾತ್ಮಿಕತೆಯನ್ನು ಮೈಗೂಡಿಸಿಕೊಳ್ಳಬೇಕಿದೆ ಎಂದು ಶ್ರೀ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ತಿಳಿಸಿದರು. ತಾಲೂಕಿನ ಚಿಕ್ಕಬೊಮ್ಮನಹಳ್ಳಿ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ಮಹಾರಥೋತ್ಸವ ಬಳಿಕ ನಡೆದ ಬೃಹತ್ ಧಾರ್ಮಿಕ ಸಭೆಯನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಇಂದು ಮಕ್ಕಳು ಕಲಿಯುವ ವಿದ್ಯೆಯ ಜೊತೆಯಲ್ಲಿಯೇ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿದ್ಯೆ ಸಮ್ಮಿಲನಗೊಂಡಂತೆ ಆದರೆ ದೇಶ ಉದ್ಧಾರ ಆಗುತ್ತದೆ. ಹಾಗಾಗಿ ಜ್ಞಾನದ ಸಂಪತ್ತಿನ ಕಡೆ ಹೆಚ್ಚಿನ ನಿಗಾ ಇಟ್ಟು ಪಡೆದುಕೊಳ್ಳಲು ಯುವ ಸಮುದಾಯ ಮುಂದಾಗಬೇಕಿದೆ. ಎಲ್ಲ ಹಳ್ಳಿ ಮಕ್ಕಳು ಯಾವುದೇ ಕಾರಣಕ್ಕೂ ವಿದ್ಯೆಯಿಂದ ವಂಚಿತಗೊಳ್ಳಬಾರದು. ಈ ನಿಟ್ಟಿನಲ್ಲಿ ಶ್ರೀಮಠ ಸದಾ ಸಮಾಜಕ್ಕೆ ಪೂರಕವಾದ ವಿದ್ಯೆ ಸಂಸ್ಕಾರ ನೀಡುತ್ತಿದೆ. ಚಿಕ್ಕಬೊಮ್ಮನಹಳ್ಳಿ ಗ್ರಾಮದಲ್ಲಿಯೂ ಕೂಡ ಮಠದ ವತಿಯಿಂದ ಶಿಕ್ಷಣ ಸಂಸ್ಥೆ ಆರಂಭಿಸುವ ಕುರಿತು ಧನಾತ್ಮಕವಾಗಿ ಸ್ವೀಕರಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಅದು ಕಾರ್ಯರೂಪಕ್ಕೆ ಬರಲಿದೆ ಎಂದು ಹೇಳಿದರು. ರಥೋತ್ಸವ ಕಾರ್ಯಕ್ರಮದ ನಂತರ ಚಿಕ್ಕಬೊಮ್ಮನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಶ್ರೀ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನು ಮುತ್ತಿನ ಪಲ್ಲಕ್ಕಿ ಉತ್ಸವ ಸಹಿತ ಕುಂಭಗಳು, ನಂದಿ ಕುಣಿತ, ವೀರಗಾಸೆ, ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು.
ವಿದ್ಯೆಯ ಜೊತೆಯಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿದ್ಯೆ ಎರಡು ಕೂಡ ಸಮ್ಮಿಳನಗೊಂಡದ್ದೇ ಆದ್ರೆ ದೇಶ ಉದ್ಧಾರ ಆಗುತ್ತೆ. ಅಂತಹ ದೇಶವನ್ನ ನೋಡಿದಾಗ ಬೇರೆ ದೇಶದವರಿಗೆ ಸೆಲ್ಯೂಟ್ ಹೊಡಿಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಕೆಲವು ಕಡೆ ಹೇಳ್ತೇವೆ, ಯಾಕೆ ಬರೀ ಇಂಡಸ್ಟ್ರಿಗಳು ಕಂಪ್ನಿಗಳೆಲ್ಲ ಬೆಂಗಳೂರು ಸುತ್ತಮುತ್ತನೇ ಬರ್ತಾ ಇದಾವೆ ಅಂತ ಹೇಳಿದ್ರೆ ಏನ್ ಹೇಳ್ತಾರೆ ಅವರು? ಬೆಂಗಳೂರು ಸುತ್ತಮುತ್ತ ಓದ್ದವರು ಮತ್ತು ಜ್ಞಾನದ ಸಂಪತ್ತಿದೆ, ಅದಕ್ಕೋಸ್ಕರ ಎಲ್ಲ ಇಲ್ಲಿಗೆ ಬರ್ತಾರೆ. ಹಳ್ಳಿಗಳಿಗೆ ಯಾಕೆ ಹೋಗೋದಿಲ್ಲ? ಇದೇ ಕಾರಣಕ್ಕೆ. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಹಳ್ಳಿಯ ಮಕ್ಕಳನ್ನು ಕೂಡ ವಿದ್ಯಾವಂತನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಶ್ರೀಮಠಕ್ಕೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ. ನಾವು ನೀವೆಲ್ಲರೂ ಕೂಡ ಸೇರಿ ದೃಷ್ಟಿಯನ್ನು ಇಟ್ಕೊಂಡಿರ್ತಕ್ಕಂಥ ನಾವುಗಳು ಸೇರಿ ಸಂಸ್ಥೆಗಳನ್ನ ಮಾಡಿ, ಮತ್ತಷ್ಟು ಸಂಸ್ಥೆಗಳನ್ನ ಮಾಡಿ ಮಕ್ಕಳನ್ನ ಆಧುನಿಕವಾಗಿರ್ತಕ್ಕಂಥ ಜಗತ್ತಿನ ಎತ್ತರದ ವಿದ್ಯೆಯನ್ನು ಕೊಡೋಣ ಅಂತ ಹೇಳಿ ನೀವು ಹೇಳಿರ್ತಕ್ಕಂಥ ಮಾತುಗಳನ್ನ ಧನಾತ್ಮಕವಾಗಿ ಸ್ವೀಕರಿಸಿ ಮುಂದಿನ ದಿನದಲ್ಲಿ ಆದಷ್ಟು ಬೇಗ ಒಂದು ಸಂಸ್ಥೆಯನ್ನು ಮಾಡುವ ಕಡೆಗೆ ನಾವೆಲ್ಲರೂ ಕೂಡ ಗಮನ ಹರಿಸೋಣ ಅನ್ನೋ ಮಾತಿನ ಸಂದರ್ಭದಲ್ಲಿ ಹೇಳಿ, ಭಕ್ತರು ಜಾತ್ರೆ ಸಂದರ್ಭದಲ್ಲಿ ಇಷ್ಟೊಂದು ಸೈಲೆಂಟ್ ಆಗಿ ಕುಳಿತುಕೊಳ್ಳೋದು 70 ವರ್ಷಕ್ಕೆ ಆರಾಮ ಮನೆ ಕಳಿಸ್ತಾರೆ. ಇನ್ನು ಉಳಿದಿರೋ ಬದುಕಿನಲ್ಲಿ ನಾವು ಕಲ್ತಿರ್ತಕ್ಕಂತಹದನ್ನ ಇಟ್ಟುಕೊಂಡು ನೀನು ಆನಂದವಾಗಿರು ಅಂತಂದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಯಾವುದೊಂದನ್ನ ಕಲ್ತದ್ದೇ ಆದ್ರೆ ಬದುಕಿನ ಕೊನೆಯ ಕ್ಷಣದಲ್ಲಿ ಕೂಡ ಆನಂದವನ್ನ ತಂದು ಕೊಡ್ತಾರದೋ ಅಂತಹದೊಂದು ವಿದ್ಯೆಯನ್ನ ಕಂಡುಕೊಳ್ಬೇಕು. ಅದನ್ನ ಧರ್ಮ ಅಂತ ಹೇಳಿದ್ರು. ಧರ್ಮೋ ರಕ್ಷತಿ ಧರ್ಮೋ ರಕ್ಷತಿ ರಕ್ಷಿತಾಃ. ಇನ್ನೊಂದು ಮಾತನ್ನ ಹೇಳಿದ್ರಲ್ವಾ, ಇದು ಹೆಂಗ ಅರ್ಥ ಮಾಡ್ಕೊಳ್ಳೋದು? ವೃಕ್ಷೋ ರಕ್ಷತಿ ರಕ್ಷಿತಃ ನಮ್ಮ ಪೂಜ್ಯ ಗುರುಗಳು ಹೇಳ್ತಿದ್ರು. 5 ಕೋಟಿ ಗಿಡಗಳನ್ನ ನೆಡ್ಲಿಕ್ಕೆ ಹೊರಟ ಸಂದರ್ಭದಲ್ಲಿ ವೃಕ್ಷಗಳನ್ನ ನೆಡ್ರಪ್ಪ, ವೃಕ್ಷಗಳು ನಿಮ್ಮನ್ನು ಕಾಪಾಡ್ತವೆ ಅಂತ. ಯಾವ ರೀತಿ?